ಎರಡ್ನೂರು ರೂಪಾಯಿ ಆಗತ್ತೆ.
ಕುಡ್ಸೋಣ ಕುಡಿಸೋಣ.
ಎರಡ್ನೂರು ರೂಪಾಯಿ ಆಗತ್ತೆ. ಎರಡ್ನೂರ.
ಅಣ್ಣ, ಎರಡು ಮರಿ ಗಾಡಿಯಲ್ಲಿ ಲೋಡ್ ಮಾಡಿದ್ದೀನಿ. ಇದು ಒಂದು, ಇನ್ನೊಂದು ಇಲ್ಲ ಇಲ್ಲಿದೆ ಸರಿನಾ? ಕಾರ್ ರೀ ಸೌಕರ್ಯ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಮುಧೋಳ್ ಕುರಿ ಸಂತೆಗೆ. ಮುಧೋಳ್ ಕುರಿ ಸಂತೆ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ, ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದೈತೆ ಅಂತಂದು ಹೇಳಿ ಚೆಕ್ ಮಾಡೋಣ ಅಂತ.
G D F channel ಗಣೇಶಣ್ಣವರು ನಮಗೆ ಎರಡು ಮರಿ ಕಳಿಸಿದ್ದಾರೆ. ಈ ಎರಡು ಮರಿ, ಆಮೇಲೆ ಅಲ್ಲೊಂದು ಮರಿ, ಒಟ್ಟು ಮೂರು ಮರಿನೂ ಅವ್ರ ಹತ್ರ ತೊಗೊಂಡ್ರೆ ನನ್ನ ಫೈಟರ್ ಮರಿಗಳು. ಮರಿ ಸೇಫಾಗಿ ಅವರು ಅವರೇ ಟ್ರಾ ಇದು ಮಾಡಿ ಕಳಿಸಿ, ಟ್ರಾನ್ಸ್ಪೋರ್ಟ್ ಮಾಡಿ. ಮರಿ ಚೆನ್ನಾಗಿದ್ದಾವೆ. ನಿಮ್ಗೆ ಯಾರಾದರೂ ಮರಿ ಬೇಕಿದ್ರೆ ಗಣೇಶಣ್ಣವ್ರನ್ನ ಭೇಟಿ ಮಾಡ್ಬೋದು. ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ಅದೇ, ವಿಸಿಟ್ ಮಾಡಿ.
ಮರಿ ನೋಡ್ರಿ, ಭಾರಿ ಅದಾವ ಎರಡು, ಒಳ್ಳೆ ಸೆಲೆಕ್ಷನ್. ಕಿವಿ ನೋಡ್ರಿ ಎಷ್ಟು ಉದ್ದ ಐತಿ ಇದ್ರದ್ದು. ಏನು ಹೇಳಿ ಅಣ್ಣ ವ್ಯಾಪಾರ ಅದಕ್ಕೆ? ಜೋಡಿ ಮೂವತ್ತ. ಯಾವ ಜಾತಿ ಅಣ್ಣದೆ? ಬಿಟ್ಟಲ್ಲ. ಎಷ್ಟು ತಿಂಗಳದ ಮರಿ ಅಣ್ಣದ? ಐದು ತಿಂಗಳದ ಅಣ್ಣ. ಒಂದು ಆರು ತಿಂಗಳದ ಮರಿ ಅದಾವ ಪಕ್ಕ? ಏಳು ಎಂಟ. ಎದ್ ಜೀವಂತ ತೂಕ ಒಂದ ಮೂವತ್ತರ ಮ್ಯಾಗ ಬರ್ತಾವ, ಮೂವತ್ತೈದು ನಲ್ವತ್ತು ಮಟ ಬರ್ತಾವ. ಏನು ಹೇಳಿ ಅಣ್ಣ ವ್ಯಾಪಾರ? ಹಾಂ, ಹದಿನಾರುವರೆ. ಎಷ್ಟು ಕೇಳ ಹೊಂಟಾರ?
ಹದಿನಾಲ್ಕುವರೆ ಹದಿನಾ ಲಾಟಕ್ಕೆ ಲಾಟ್ ಅಂದ್ರೆ ನಿಮ್ದು ಏನು ಪ್ರೈಸ್?
ಹದಿನಾಲ್ಕು ಸಾವಿರ ಕೇಳ್ತಾವ್ರಿ. ಪ್ರೈಸ್ ಲಾಸ್ಟ್ ಹದಿನೈದುವರೆ ಆದ್ರೆ ಕೊಡುದು.
ಲಾಟಕ್ಕೆ ಇದ್ರಾಗ ಒಂದು ಮರಿ ಅಂದ್ರೆ ಅದು ಒಂದು ಮರಿ ತಕ್ಕೊಂತೀನಂದ್ರೆ ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ.
ಕಡಿಮೆ ಇಲ್ಲ, ಕಡಿಮೆ ಲಾಸ್ಟಿಗೆ ಹಾಕತ್ತೆ.
ಕಮ್ಮಿ ಕೇಳಿ.
ಎಷ್ಟಕ್ಕೆ?
ಹದಿನಾರುವರೆ ಆದ್ರೆ ಕೊಡು.
ಹದಿನಾರುವರೆ ಆದ್ರೆ ಕೊಡ್ತೀರಿ.
ಹೇಳ್ತೀನಿ ಏನಂದ?
ಇದು ಒಂದು ಮರಿ ಚೆನ್ನಾಗದ ನೋಡ್ರಿ, ದೊಡ್ಡ ಸೈಜ್ ಅದ, ಅದು ಕೊಂಬ್ ಕಿತ್ತಿಲ್ಲ ಅಷ್ಟೆ.
ಎಲ್ಲ ಯಾಗ
ಗ್ಯಾಸ ಕೊಡ್ತೀನಿ, ಒಂದ್ ಅರ್ಧ ತಾಸು ಬಿಟ್ಟು ಬಾನಿ ಸರ. ಹತ್ತುವರೆ ಹಂಗೆ ಹೋಗ್ತೀರಿ? ನಾವು ಹನ್ನೆರಡು ಹದಿಮೂರು ಸಾವಿರ ನೀನು ಓದಿವ, ನಾನು ಕೊಡೋದು. ದುಡಿಬೇಡ್ರಿ ಸರ, ಏಳುನೂರು ಎಂಟು ಸಾವಿರ ದುಡ್ದಾಗ ಪಗಾರ, ದುಡಿದ ಪಗಾರ ಯಾರು ಕೊಡ್ತಾರ? ಹಿಂಗ ದುಡಿತಾರ ಸರ್, ಮನಕಲ್ಲೇ ದುಡಿದ್ರೆ ಯಾರು ಕೊಡುದಿಲ್ಲ ಪಗಾರ ನಮಗ.
ನಮಸ್ಕಾರ ಅಣ್ಣ, ಏನು ಭಾಳ ಬ್ಯುಸಿ ಅದಿಲ್ಲ?
ನಮಸ್ಕಾರ ಗಣೇಶರ. ಏ ಬಿಜಯ ಇಲ್ಲ ಬಾಣ, ನೀನ ಬಂದಿಲ್ಲ.
ಎಷ್ಟು ಮರಿ ತಂದಿ ಅಣ್ಣ?
ಇವು ಏಳು ಇದಾವ ನೋಡು ಸರ.
ಏಳು ಅದಾವ. ಎಷ್ಟು ತೊಗೊಂಬಂದಿದ್ರಿ?
ಇವು ಏಳೇ ತೊಗೊಂಡಿದ್.
ಬೆಳಗ್ಗೆ ಎಷ್ಟು ತೊಗೊಂಬಂದಿದ್ದಣ್ಣ?
ಬೆಳಿಗ್ಗೆ ತೊಗೊಂಡ್ ಬಂದಿದ್ದೆ ನಾನು, ಅವನು ಕೊಟ್ಟಿದ್ದೆ ನಾನು. ಅವ ಎಂಟು ಮರಿ ಇತ್ತು, ನಾವು ಏಳು ಸರಿ ಇನ್ನು ಎರಡ್ನೂರ್ಲೆ ಕೊಟ್ಟಿದ್ದೆ.
ಎಷ್ಟಕ್ಕೆ ಕೊಟ್ರಿ? ಹಾಂ, ಇವು
ಇವು ಹತ್ತುವರಿನಾಗ ಹೇಳಿದ್ದೀನಿ ಸರ.
ಹತ್ತುವರೆದಾಗ ಎಳೀರಿ.
ಹ್ಞೂ ಸರ.
ಚೆನ್ನಾಗದಾವ. ಹಂಟಲ್ ಅದ ನೋಡ್ರಿ, ಆಲ್ಮೋಸ್ಟ್ ಫಸ್ಟ್ ಕ್ವಾಲಿಟಿ ಹಂಟಲ್, ಮೌಳಿ ಕ್ರಾಸಿಂಗ್, ಚೆನ್ನಾಗದಾವ ಮರಿ. ಆಲ್ಮೋಸ್ಟ್ ಹತ್ತು ಮರಿ ಕೇಳತ್ತಾರ ನೋಡ್ರಿ ಅವ್ರು ಅಜ್ಜಾರ್. ಅದ್ರಾಗ ಇದು ಹಂಟಲ್ ನೋಡ್ರಿ, ಈ ಹಂಟಲ್ ಒಳ್ಳೆ ಕೊಂಬನಾಗ ಐತೆ ನೋಡ್ರಿ, ವೈಟ್ ಕೊಂಬ ಹಂಟಲ್ಲ, black with white, black with brown combination. ನಾಲ್ಕು ತಿಂಗಳದ ಮರಿ ನೋಡ್ರಿ. ಇದು ನಾ ತಗೊಂಡಿದ್ದೀನಿ, ತಮಿಳ್ನಾಡು ಟ್ರಾನ್ಸ್ಪೋರ್ಟ್ ಮಾಡ್ಬೇಕು. ಹಂಟಲ್ ವಿತ್ ಲೈಟ್ ಕೊಂಬನ್ ಐತೆ ನೋಡ್ರಿ, ವೈಟ್ ಮಾರ್ಬಲ್ ಸಿಂಗ್ ಮೇ है, बहुत ही अच्छे नस्ल में। इधर ज़्यादातर क्या हो जाता है ना, हंटल में नाइन्टी परसेंट जो है ना वो सिंग नहीं आता है, ठीक है। हंटल में नाइन्टी परसेंट सिंग नहीं आता है, टेन परसेंट उतना ही सिंग आता है, ठीक है। उसमें से एक मेरे को ये बच्चा मिला अभी।
ಏಳುವರೆ ಎಂಟುವರೆ ಹತ್ತುವರೆ ಏಳುವರೆ ಎಂಟುವರೆ ಹತ್ತುವರೆ.
ಮಾಲಣ್ಣ ನಿಮ್ದ ಏಳುವರೆ ಎಂಟುವರೆನಾ?
ನಮ್ದು ಮಾಲ್ ಇದೆ ನೋಡ್ರಿ. ಆ ಇದು ಎಲ್ಲ ಎಂಟುವರೆ ಹತ್ತುವರೆ ಅದಾವ್ರಿ. ಈಗ ಒಂದ್ ಮೂರು ಅದಾವ ಅಲ್ಲಿ, ಒಂದ್ ಏಳುವರೆ ಹಂಗ, ಏಳುವರೆ ಹಂಗ, ಇವೆಲ್ಲ ಹತ್ತುವರೆ ಹಂಗ, ಹತ್ತುವರೆ ಹಂಗ.
ಸಣ್ಣ ಅದಾವು ಇವೆಲ್ಲ ಹತ್ತುವರೆ.
ಇವು ಸಟ್ಟಿಗೆ ಸಟ್ಟ ಸಟ್ಟು ಸಟ್ಟಿಗೆ ಸಟ್ಟ ಎಂಟುವರೆ ಹಂಗ್ರಿ ಇವು.
ಇವು ಸಟ್ಟಕ್ಕೆ ಸಟ್ಟ ಎಂಟುವರೆ.
ಸಟ್ಟಿಗೆ ಸಟ್ಟ ಎಂಟುವರೆ ಹಂಗ್ರಿ.
ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ಅಣ್ಣ.
ಏಳುವರೆ ಎಂಟುವರೆ ಹತ್ತುವರೆ ಬರ್ರಿ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ ನಂಬರ್ ಹೇಳ್ರಿ.
ನಂಬರ್ eight nine zero four one zero nine six eight two.
ಹಾಂ, eight nine zero four one zero nine six eight two. ಹೆಸರಣ್ಣ?
Kolabasayya ರೀ.
ಬರೀ ಓತ್ ಓದ್ತಿರ್ತಾವ ಏನು? ಯಾವ್ಯಾವ ಮರಿ ಇರ್ತಾವ ನಿಮ್ಮದು?
ಬರ್ರಿ. ನಮ್ಮ ಕಡೆ ಆಡು ಆಡು ಅಷ್ಟೇ ರೀ, ಆಡು ಆಡುಗಳು ಅಷ್ಟೇ ರೀ.
ಯಾ ಆಡು ಮತ್ತು ಆಡುಗಳು ಅಷ್ಟಲ್ಲ.
ಹಾಡುಗಳು ಅಷ್ಟೇ ರೀ, ಎಲ್ಲ ಇಳ್ದಿದ್ದು ಮತ್ತು ಇಲ್ಲದದ್ದು.
ಹ್ಞೂ ಇವೆಲ್ಲ ಎಷ್ಟಲ್ಲಿಂದ ಮರಿ ನಾವು?
ಬರ್ರಿ, ಇವೆಲ್ಲ ನಾಲ್ಕು ನಾಲ್ಕು ಅಲ್ಲಿ ಅದಾವ್ರಿ.
ಇವೆಲ್ಲ ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲು, ಆರಾರಲ್ಲು.
ಕಿಸ್ಬಾ ಇಲ್ಲಲ್ಲ?
ಇಲ್ಲ ಇಲ್ಲ, ಎರಡಲ್ಲಿ, ನಾಲ್ಕಲ್ಲು, ಆರಲ್ಲು.
ಎರಡಲ್ಲು? ಸರಿ. ಆತಣ್ಣ ವ್ಯಾಪಾರ ಆತ?
ಆಯ್ತಣ್ಣ.
ಯಾವುದು ಯಾವ್ದಣ್ಣ?
ಎರಡು ಮರಿ.
ಇವು ಇಷ್ಟು ಎರಡಾ?
ಇಲ್ಲ, ಇವು ಎರಡು.
ಇವು ಎರಡ? ಎಷ್ಟಕ್ಕಾದವಣ್ಣ ಇವು ಎರಡಲ್ಲ?
ನೂರು ಕಮ್ಮಿ ಏಳು ಸಾವಿರ ಹಂಗಣ್ಣ.
ನೂರು ಕಮ್ಮ ಏಳು ಸಾವಿರ ಅಂದ್ರೆ ಆರು ಸಾವಿರದ ಒಂಬೈನೂರು.
ಏಳು ಸಾವಿರ. ಒಂಬೈನೂರು.
ಯಾರ್ದು ರೀ ಸೌಕರ್ಯ ಮರಿ? ನಿಮ್ದೇನು ರೀ? ಯಾರ್ದು ಹೋದ್ರೇನ್ರಿ? ಎಷ್ಟು ತಿಂಗಳದ ಮರಿ ಅದಾವ್ರಿ ಇವು? ಅಲ್ಲ ಹಾಂ, ದೊಡ್ಡವು ಇಲ್ಲ, ಎರಡಲ್ಲ ನಾಲ್ಕಲ್ಲ. ಏ ಕಾಲಾಗ ಮರಿ ಫ್ರೀ ಏನ್ರಿ ಅವು? ಕಾಲಾಗ ಮರಿ ಇದ್ದಿದ್ದೆ? ಇಲ್ಲ ಇಲ್ಲ. ಏನು ಹೇಳಿರಿ ವ್ಯಾಪಾರ? ಹದಿನೈದು ಸಾವಿರ ಹೇಳ್ಯಾರನ್ರಿ ಅವ್ರು.
ಏ ಆಗಿದಾವ ಹದಿನೈದು ಸಾವಿರ ಆಯ್ತು, ಹದಿನೈದು ಸಾವಿರ.
ತೊಗೊಂಡ್ರೆ ಎಲ್ಲ ವ್ಯಾಪಾರ ಆಗೈತಿ. ಏಸ್ ಮರಿ ವ್ಯಾಪಾರ ಆಗ್ಯಾವ್ರಿ
ಒಂಬತ್ತು ಆಡ ಹದಿನೈದು ಮರಿ ರೀ.
ಒಟ್ಟ?
ಒಂಬತ್ತು ಆಡ ಹದಿನೈದು ಮರಿ. ಒಂಬತ್ತು ಆಡ ಹದಿನೈದು ಮರಿ.
ಒಂಬತ್ತು ಆಡು ಹದಿನೈದು ಮರಿ.
ಕಾಲಾಗ
ಅಚ್ಚಾ, ಹಾಂ, ಚೆನ್ನಾಗದ. ಹೆಸರು ಅದ ನಿಮ್ದು?
ಎಲ್ಲಪ್ಪ ರೀ.
ಯಾವ ಊರು?
ಗೋಕಾಕ್ ರೀ.
ಗೋಕಾಕ. Phone number?
Double ಒಂಬತ್ತು ಜೀರೋ ಎರಡು ಒಂದು ಎರಡು ಒಂಬತ್ತು ಜೀರೋ ಜೀರೋ ಡಬಲ್ ಮೂರು
ಡಬಲ್ ಒಂಬತ್ತು ಜೀರೋ ಎರಡು ಒಂದು ಎರಡು ಒಂಬತ್ತು ಜೀರೋ ಡಬಲ್ ಮೂರು. ಯಾವ ಯಾವ ಸಂತೆ ಅಡ್ಡಾಡ್ತೀರಿ?
ಎಲ್ಲ ಸಂತಿ ಮುಧೋಳ, ಮುಧೋಳ, ಕೆರ್ರ, ಅಮೀನ್ಗಡ, ಗೋಕಾಕ, ಯರಗಟ್ಟಿ, ರಾಯಬಾಗ.
ಎಲ್ಲ ಅಂದ್ರೆ? ಹಾಂ, ರಾಯಬಾಗ. ಹಾಂ, ಸರಿ ಅಣ್ಣ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಯಾವ ಯಾವ ಮರಿ ಇರ್ತಾವೆ ನಿಮ್ಗೆ? ಯಾವ ಯಾವ ಜಾತಿ ಮರಿ ಇರ್ತಾವೆ?
ಮಾರಿನ.
ಇವ ಇವ ಅಲ್ರಿ. ಅಲ್ಲಿ ನೋಡ್ರಿ ಇವು ಮೋಳಿ ಏನ ಅಣ್ಣ ಇವು?
ಹಾ, ಮೋಳಿ ರೀ.
ಎಷ್ಟು ತಿಂಗಳದ ಮರಿ ಅಣ್ಣ ಇವು?
ಇವ ಇವೊಂದು ಎರಡು ತಿಂಗಳು ಅದ ರೀ.
ಎರಡು ತಿಂಗಳದ? ಯಾ ನಾಲ್ಕು ತಿಂಗಳದ?
ಯಾ ಎರಡು ತಿಂಗಳು. ಏ ಎರಡು ತಿಂಗಳು ರೀ.
ಎರಡು ತಿಂಗಳದ ಮರಿ ಇವ?
ಹಾಂ, ಎರಡು ತಿಂಗಳು.
ನಿಂದಸನ ಕೊಂಬ ಇದು ಒಂದೈತಿ, ಅದಕ್ಕೆ ಒಂದೇ ಐತನಣ್ಣ?
ಏ ಇದು ಸೌಕರ.
ಇದು ಮೌಳಿ ಅಲ್ಲ, ಎಳಗೈದೆ, ಎಳಗದ ಅದಕ್ಕ ಚೆನ್ನಾಗದ ನೋಡಿ.
ಹಾಂ, ಮೋ ಅಲ್ಲ ಅಲ್ಲ, ಹಾಂ, ಎಲ್ಲ ರೀ.
प्योर वाइट अंटल. किसी को चाहिए तो फोन कीजिएगा, छोटा बच्चा आपको मिल जाएगा. ಏನು ಹೇಳಿ ವ್ಯಾಪಾರ? ಏಳುವರೆ. ಕೆಂದ ಅದಾವ? ಎಷ್ಟು ಕೇಳ ಹೊಂಟಾರ ಜೋಡಿ? ಎಷ್ಟು ಕೇಳ ಹೊಂಟಾರ? ಹದಿಮೂರು ಸಾವಿರ ಕೇಳತ್ತಾರ.
ಟ್ರಾಕ್ಟರ್ ಅಲ್ಲಿ ತರಬಿ ಇವನ್ ಹೊಕ್ಕ ಮಾರ ಕುರಿ ಒಂದು.
ಅಕ್ಕ ವ್ಯಾಪಾರ ಆತ? ಇದ್ರಾಗ ಯಾವ್ದಾರ ವ್ಯಾಪಾರ ಆಯ್ತಾ? ಯಾವ್ದಣ್ಣ? ಎಷ್ಟಕ್ಕ ಇದು? ಇವು ಎರಡು ಆಗ್ಯಾವ. ಇದು ಮತ್ತೆ ಇದನ್ನ ಎಷ್ಟಕ್ಕಾದು ಅಣ್ಣ? ಎಷ್ಟಕ್ಕಾದು? ಹನ್ನೊಂದು ಸಾವಿರಕ್ಕೆ ಒಂದು. ಒಂದು ಹನ್ನೊಂದು ಹನ್ನೊಂದು ಸಾವಿರಕ್ಕೆ. ಎರಡಕ್ಕೆ ಸೇರಿ ಇಪ್ಪತ್ತೆರಡು ಸಾವಿರ. ಚೆನ್ನಾಗದ ಯಾವ ಊರ್ಗಣ? ಎಲ್ಲದ? ಹಳ್ಳ ಬೆಳಗಲಿ, ರಣ್ಣ ಬೆಳಗಲಿ. ಅಣ್ಣ ಎಷ್ಟಕ್ಕಾಗ್ತದೆ? ಹನ್ನೊಂದುವರೆ ವ್ಯಾಪಾರ ಆಯ್ತಾ? ಸಾಕಾಗಿ ತೊಗೊಂಡ್ರೆ ಇದು ನಿಮ್ದ ಅಣ್ಣ? ಎಷ್ಟಕ್ಕೆ? ಹನ್ನೆರಡು ಸಾವಿರಕ್ಕಾಗೈತೆ. ಸೋಲ್ಡ್ ಔಟ್ ಹನ್ನೆರಡು ಸಾವಿರ. ಜಸ್ಟ್ ಎರಡು ಎರಡು ತಿಂಗಳದ ಮರಿ ಹೇಳ್ತಾರ ಅದ. ಏನು ಹೇಳಿರಿ ವ್ಯಾಪಾರ? ಹಾಂ, ಏಳುವರೆದಂಗೆ ಒಂದು, ಆರೂವರೆದಂಗೆ ವೈ, ಯಾವ್ದಾರ ವೈ. ಇದ್ರಾಗ ಮತ್ತೆ ಚೌಕಾಸಿ ಮಾಡ್ತಾರೆ, ಇನ್ನೂ ಕಮ್ಮಿ ಆಗತ್ತೆ. ಸಣ್ಣ ಮರಿ ಐತ್ರಿ, ಭಾಳ ಹಾಲು ಕುಡಿ ಅಂತ ಮರಿ ಇವು. ಏನು ಹೇಳಿ ಅಣ್ಣ ವ್ಯಾಪಾರ? ಏಳುವರೆದಂಗೆ ಹೇಳ್ಯಾರ ನೋಡ್ರಿ. ಒಂದಕ್ಕ ಜೋಡಿನ? ಒಂದೊಂದಕ್ಕ ಏಳುವರೆದಂಗೆ. ಸಣ್ಣ ಮರಿ ಅದಾವು, ಹಾಲು ಕುಡಿಯೋ ಮರಿ. ಈಶ್ವರಣ್ಣ ಯಾವ ಮರಿ ಕೊಟ್ಟಿ? ಯಾವ್ದು ಇದ? ಒಂದ ಆ ಕಡ್ಲ ಕೊಟ್ಟೆ ಎಷ್ಟು? ಅದು ಅಣ್ಣ ಅವನ ಹದಿನೈದು ಅಂದಲ್ಲೇ. ಅದು ಹಾಂ ಹದಿನಾರುವರೆಗೆ ಕೊಟ್ರೆ? ಓಹೋ, ಎರಡು ಕಂಬನ ಕೊಟ್ರೆ? ಇದು ಎಷ್ಟು ಕಾತನ? ಒಂಬತ್ತು ಸಾವಿರ ಕಾತ. ಹಚ್ಕರಿ ಮರಿಯನ? ಹಂಚಿಕೈತ ಎತ್ತನ ಚಂಡ? ಹಾಂ, ಹಂಚಿಕೈತ. ಇದಕ್ಕೇನು ಹೇಳೇನ ವ್ಯಾಪಾರ? ಸೇಮ್ ಗಂಟಕ್ಕ ತಗೊಳತಾರ? ಕೇಳಾತಾರ? ಕೇಳಾತಾರ? ಕೇಳಾತಿಲ್ಲ. ಚೊಕರ ಏನು ಹೇಳಿ ವ್ಯಾಪಾರ? ಎಂಟೂವರೆ, ಹತ್ತುವರೆ. ಒಂದಕ್ಕ ಎರಡಕ್ಕ? ಒಂದು ಹತ್ತುವರೆ. ಜೋಡಿ ಇಪ್ಪತ್ತೊಂದು ಸಾವಿರ. ಎರಡು ಹಚ್ಕರಿ ಮರಿನಾ? ಚೆನ್ನಾಗದಾವ, ಸಣ್ಣ ಕಿವಿ ಚೆನ್ನಾಗದಾವ. ಅಣ್ಣ ಏನು ಹೇಳಿ ವ್ಯಾಪಾರ? ಹದಿನೈದುವರೆಗೆ ಒಂದ. ಎಷ್ಟು ತಿಂಗಳದ ಮರಿ ಅಣ್ಣ ಇವು? ಹೌದಾ?
ಹಾಲು ಕುಡಿದ ಮರಿ ಮೇದಾವ, ಹಾಲು ಕುಡಿದ ಮರಿ ಅವ.
ತಿಂಗಳ ಮರಿ ಅದ ನೋಡಿ, ಹೆಚ್ಚು ಕಡಿಮೆ ಪೋನೆ ಐದು ತಿಂಗಳ ಮರಿ ಅಣ್ಣ.
ಐತಿ. ಹಾಂ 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 ಏನು ಹೇಳಿ ಅಣ್ಣ ವ್ಯಾಪಾರ ಏನು ಹೇಳಿದ್ರಿ?
ಹದಿನೈದುವರೆ ಅಣ್ಣ, ಹದಿನೈದುವರೆ, ಹದಿನೈದುವರೆ ಅಣ್ಣ.
ಹದಿನೈದುವರೆ ಒಂದಕ್ಕ.
ಹಾ, ಒಂದು ಕಾನ.
ಎಷ್ಟು ಕೇಳೋಗ್ಯಾರ?
ಅಣ್ಣ ಹನ್ನೆರಡು ರಂಗ್ ಕೇಳ್ತಾರಣ್ಣ.
ಹನ್ನೆರಡು ರಂಗ್ ಕೇಳ್ತಾರ. ಚೆನ್ನಾಗದ ಮರಿ.
ಸಾಯ್ತದವಣ್ಣ ಗಡ್ಡ ಗಿಡ್ಡ ಅಣ್ಣ. ಹನ್ನೆರಡು ರಂಗ್ ಕೇಳ್ತಾರ.
ಮರಿ ಆತನಣ್ಣ ವ್ಯಾಪಾರ ಆತ? ತೊಗೊಂಡ್ರ ಎಷ್ಟಕ್ಕೆ? ಹಾಂ, ನಿಂಗೆ ರೇಟ್ ಗೊತ್ತಿಲ್ಲ. ವ್ಯಾಪಾರ ಆಗೈತೆ ನೋಡ್ರಿ ಎರಡು ಮರಿ. ಎಷ್ಟಕ್ಕಾಗೈತಿ ಪಾಪ ಅವ್ರಿಗೆ ಗೊತ್ತಿಲ್ಲ. ಅವ್ರು ನಿಮ್ಮ ಫ್ರೆಂಡ್ ತೊಗೊಂಡಾರ ದೋಸ್ತ? ಅಣ್ಣ ಸ್ವಲ್ಪ ಸರಿ ಅಣ್ಣ, ಏನು ಹೇಳಿ ವ್ಯಾಪಾರ? ಹದಿನಾಲ್ಕು ವರಿ ಕೊಡದ? ಐದು ಮರಿ, ನಾಲ್ಕು ಮರಿ ಅದಾವು. ಹಾಂ, ಇವು ಹನ್ನೆರಡು ವರಿದಂಗೆ, ಇದು ಹದಿನಾಲ್ಕು ವರಿದಂಗೆ. ಇವು ದೊಡ್ಡ ಅದಾವು ಎರಡು, ಇವು ಎರಡು ಸಣ್ಣ ಅದಾವು. ಹನ್ನೆರಡು ವರಿ, ಇದು ಹದಿನಾಲ್ಕು ವರಿ. ಬಿಳೆ ಮರಿ ಕೇಳೋಣ ಬರ್ರಿ. ಬಿಳೆ ಮರಿ, ಬಿಳೆ ಮರಿ, ಬಿಳೆ ಮರಿ, ಬಿಳೆ ಮರಿ ನೋಡ್ರಿ, ಒಳ್ಳೆ ಸೈಜ್ನಾಗ ಅದಾವು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಮರಿ, ಎಂಟು ಮರಿ ವ್ಯಾಪಾರ ನಡೆದತ್ ನೋಡ್ರಿ. ಸೌಕಾರ ಕೇಳಾತಾರ, ಅಣ್ಣಾರು ಕೇಳಾತಾರ್ರಿ. ಲೈವ್ ತೋರಿಸ್ತೇವೆ ನೋಡ್ರಿ ನಿಮಗೆ ವ್ಯಾಪಾರ. ಕೇಳ್ರಿ ಅಣ್ಣ.
ನೀವು ಹೋದ್ರ ಬಲ ಹೋಗ್ಬಿಡ್ರಿ, ಹನ್ನೊಂದುವರೆ ಹಂಗೆ ನಡೀತದೆ.
ಹನ್ನೊಂದುವರೆ, ಏಳುವರೆ, ಏಳುವರೆ ತನಕ ಕೇಳಿದ್ರ ಅವ್ರು ಇಲ್ಲ ಅನ್ನತ್ತ. ಆಲ್ಮೋಸ್ಟ್ ಒಂದು ನಾಲ್ಕು ತಿಂಗಳದ್ದ, ನಾಲ್ಕು ತಿಂಗಳದ ಮರಿ ಅದಾವಣ್ಣ. ಎಷ್ಟು ತೂಕ ಎಷ್ಟು ಬರ್ತಾವಣ್ಣ? ತೂಕ ಎಷ್ಟು ಬರ್ಬೋದ? ಹನ್ನೆರಡು ಹದಿಮೂರು ಬರ್ತಾವ? ಏನು ಜಾಸ್ತಿ ಬರ್ತಾವಣ್ಣ? ಅಷ್ಟ. ಜೀವಂತ ತೂಕ ಏನು ಕಟ್ಟಿ ಕಟಿಂಗ್ ಹೇಳತ್ತೀರಿ ನೀವು? ಎಲ್ಲ ಕೂಡಿ ಹದಿನೈದು ಕೆ ಜಿ ಬರ್ತದೆ ಕರೆಕ್ಟ್. ನಾಲ್ಕು ಮರಿ ಅದ ನೋಡ್ರಿ, ಏಳಗ ಮರಿ ತುಂಬ ಚೆನ್ನಾಗದಾವ. ಆಲ್ಮೋಸ್ಟ್ ಮೂರುವರೆ ಮೂರುವರೆ. ಎಷ್ಟು ತಿಂಗಳದಣ್ಣ ಅವ? ಏ ಬಾಣ ಇಲ್ಲೇ ನೀ ಬಾಣ. ಎಷ್ಟು ತಿಂಗಳದ ಮರಿ ಹೇಳದ? ಮೂರರಿಂದ ನಾಲ್ಕು ತಿಂಗಳು. ಎಷ್ಟು ತೂಕ ಎಷ್ಟು ಬರ್ಬೋದ ಜೀವಂತ ತೂಕ? ಹದಿನೈದು ಕೆ ಜಿ ಬರ್ತದ. ವ್ಯಾಪಾರ ಏನು ಹೇಳಿ ಅಣ್ಣ?
ವ್ಯಾಪಾರ ಒಂಬತ್ತುವರೆ ಹಂಗ.
ಒಂಬತ್ತುವರೆ ಅದಂಗ. ಎಷ್ಟು ಕೇಳ್ಬೇಕಣ್ಣ ನಿನ್ನ ಪ್ರಕಾರ? ನೀವು ವ್ಯಾಪಾರದಸ್ತದಿ ಅದಕ್ಕೆ ಹೇಳತ್ತನ.
ಎಂಟು ಸಾವಿರ ತನಕ ನಡೀತಾವಣ್ಣ.
ಹಾಂ, ಎಂಟು ಸಾವಿರದಂಗ, ಎಂಟು ಸಾವಿರದಂಗ, ಎಂಟು ಸಾವಿರದಂಗೆ ಕೊಡ್ತೀಯ?
ಎಂಟು ಸಾವಿರ ತನಕ.
ಕೊಡಂಗಲ್ಲ, ಕೊಡಂಗಲ್ಲ ಅನ್ನತ್ತ.
ಎಂಟು ಎಂಟೂವರೆ ಆಗೋಣ.
ಎಂಟು ಎಂಟುವರೆ. ನಮಸ್ಕಾರ ಅಣ್ಣ.
ಎಂಟೂವರೆ ತನಕ ಆಗುತ್ತ.
G D F.
J D F ಅಂತ.